ಈ ಬಾರಿಯ ಅಧಿವೇಶನದಲ್ಲಿ ವಿರೋಧ ಪಕ್ಷಗಳಿಗೆ ಸರ್ಕಾರ ಸಮರ್ಪಕ ಉತ್ತರ ನೀಡ್ತಾ ಇದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿಯವರಿಗೆ ನಾವು ಸದನದಲ್ಲಿ ಮಾತನಾಡಲು ಹೆಚ್ಚು ಅವಕಾಶ ನೀಡಿದ್ದೇವೆ. ಬಿಜೆಪಿ ನಾಯಕರು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಚರ್ಚೆಗೆ ಆಸಕ್ತಿ ತೋರಿಸಲಿ ಎಂದರು.
ನಾವು ಅವಕಾಶ ಕೊಡ, ನಿಮ್ಗೆ ಹೋರಾಟಕ್ಕೆ ಅವಕಾಶ ಕೊಡ್ತಾರ ಅಂತ ಹೇಳ್ತಾರೆ.
ಏನು ಕೊಡಬೇಕು?
ಸದನದಲ್ಲಿ ಹೋರಾಟಕ್ಕೆ ಅವಕಾಶನೇ ಕೊಡ್ತಾನೆ ಕಾಂಗ್ರೆಸ್.
ಸದನದಲ್ಲಿ ಹೋರಾಟಕ್ಕೆ ಏನು ಅವಕಾಶ ಇದೆ? ಸದನದಲ್ಲಿ ಅವ್ರು ಏನೇ ಪ್ರಶ್ನೆ ಕೇಳಿದ್ರೆ ಸಮರ್ಪಕವಾಗಿ ಸರ್ಕಾರ ಉತ್ತರ ಕೊಡುತ್ತೆ. ಸದನದಲ್ಲಿ ಹೋರಾಟ ಮಾಡಬೇಕಿಲ್ಲ ಅಂತಲ್ಲ, ಯಾವ ಇಶ್ಯೂಸ್ ಮೇಲೆ ಮಾಡಬೇಕನ್ನೋದು ನಮ್ಮ ವಾದ ಇದೆ. ಅವ್ರಿಗೆ ಹೋರಾಟ ಮಾಡಲಿಕ್ಕೆ ಸಂಪೂರ್ಣ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವಕಾಶ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಯವರು, ನಮ್ಮ ಸರ್ಕಾರ, ವಿಶೇಷವಾಗಿ ನಮ್ಮ ಸ್ಪೀಕರು ಅವ್ರಿಗೆ ಮಾತಾಡಲಿಕ್ಕೆ ಭಾಳಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಮೂಡಾಗರಣ ಆಗಿರ್ಬೋದು, ಎಲ್ಲ ಹಗರಣಗಳಲ್ಲಿ ಎಷ್ಟೆಷ್ಟು ತಾಸು ಮಾತಾಡಿದ್ರೆ ತಾವು ನೋಡ್ಕೊಳ್ಳಿ. ಅವರು ಸರ್ಕಾರದ ಉತ್ತರ ತೋಳಾರಂಗೆ ಅವರು ವಾಪಸ್ ಹೋಗಿರ್ತಕ್ಕಂಥವ್ರು. ಅವರು ಮಾತಾಡ್ಲಿಕ್ಕೆ ಅವಕಾಶ ನಾವು ಕೊಟ್ಟಿದ್ದೀವಿ. ನೀವು ಈ ಹಗರಣಗಳ ವಿಚಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಎಷ್ಟು ಅವರಿಗೆ ಅವಕಾಶ ಕೊಟ್ಟಿದೆ. ಇವತ್ತು ಕೂಡ ಯಾವುದೇ ವಿಷಯ ಮಾತನಾಡಬೇಕಾಗಿದ್ರೆ ಅವಕಾಶ ಕೊಡ್ತೀವಿ, ಮಾತಾಡಲಿ. ಅದು ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡ್ತೀವಿ.
ಈಗ ಮತ್ತೊಂದು ಕಡೆ ನಿಮ್ಗೆ ಆರ್ ಅಶೋಕ್ ಆಗಿರ್ಬೋದು ಮತ್ತು ಈ ಬಿಜೆಪಿ ಒಳಗೆ ಒಂದು ಎರಡು ಮೂರು ಟೀಮ್ಗಳಾಗಿದಾವೆ. ಇದನ್ನ ಇಟ್ಕೊಂಡು ಯಾವ ರೀತಿ ಹೋರಾಟ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ?
ಅವ್ರಿಗೆ ಬಿಟ್ಟಿರ್ತಕ್ಕಂಥ ಅವ್ರು 3 ಟೀಮ್ ಆಗಲಿ 5 ಟೀಮ್ ಆಗಲಿ ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಅದು ಅವ್ರ ಇಂಟರ್ನಲ್ ಡಿಫರೆನ್ಸ್ಗಳು, ಅವ್ರ ಡಿಫರೆನ್ಸ್ ಅಭಿಪ್ರಾಯ ನಾನು ಮಾತನಾಡಕ್ಕೆ ಬರೋದಿಲ್ಲ.
ಸರ್, ಈಗ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ ಸರ್. ಕಳೆದ ಬಾರಿನೂ ಆಗ್ಲಿಲ್ಲ, ಈ ಬಾರಿನೂ ಕೇವಲ ಎರಡೇ ದಿನದಿಂದ ಸೀಮಿತ ಇದೆ.
ನೀವು ಅವ್ರನ್ನ ಕೇಳಿ ಅಲ್ಲ, ಈಗ ಅವ್ರು ಏನು ಮಾಡಬೇಕು, ಪ್ರಸ್ತಾವನೆ ಮಾಡ್ಕೊಳ್ಳಿ, ಇದ್ರ ಬಗ್ಗೆನೇ ಸರ್ಕಾರಕ್ಕೆ ಮನವಿ ಕೊಡಲಿ, ನಾವು ಮಾತನಾಡ್ತೀವಿ. ಸುಮೋಟೋಗಿ ನಾವು ಕೂಡ ಮಾತನಾಡಕ್ಕೆ ರೆಡಿ ಇದೀವಿ, ನಮ್ಮ ಶಾಸಕರು ಕೂಡ ಮಾತನಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅವ್ರು ಇಂಥವಕ್ಕೆ ಯಾವ ಇಂಟ್ರೆಸ್ಟೇ ತೋರಿಸಲ್ಲ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಾವು ಮಾತಾಡ್ತಾ ಇದೀವಿ, ಕಾಂಗ್ರೆಸ್ನವ್ರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತ.
ಸರ್, ಈಗ ನಿಮಗೆ ಮಾಧ್ಯಮದವ್ರು ಚೆನ್ನಾಗಿದೆ ಅಲ್ವಾ, ನೀವು ಡೈಲಿ TV ನೋಡ್ತಾ ಇರ್ತೀರಿ, ಯಾರು ಅದ್ರ ಬಗ್ಗೆ ಇಶ್ಯೂ ಮಾತನಾಡ್ತಾರೆ ತಮಗೆ ಗೊತ್ತಿದೆ. ಅವ್ರು ಯಾವಾಗಲೂ ಹೋಗೋದೇ ಕಾಂಟ್ರವರ್ಸಿ ಇಶ್ಯೂ, ಪೊಲಿಟಿಕಲ್ ಇಶ್ಯೂ ಹೋಗ್ತಾರೆ. ಬಟ್ we welcome them, ಅದು ಇರಬಾರ್ದಂತಲ್ಲ, we welcome them. But ಆದರೂ ಕೂಡ ಈ ಬಾರಿ ಸದನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಅವ್ರು ಚರ್ಚೆ ಮಾಡಿದ್ರೆ government is ready to reply for everything.
Sir, ನಕಲಿ ಕಾರ್ಡ್ ಹೋಲ್ಡರ್ಸ್ ತುಂಬಾ ಜನ ಇದ್ದಾರೆ ನಿಮ್ಮ ಇಲಾಖೆಯಲ್ಲಿ ಸರ್.
ಅದರಲ್ಲಿ ಇನ್ನೂ ಭಾಳ ಇದೆ. ಸುಮಾರು 58 ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದು ಇವತ್ತು 36 ಲಕ್ಷಕ್ಕೆ ತಂದಿದ್ದೀವಿ. ಮುಂದೆ ಯೋಜನೆಗಳು ಮಾಡ್ತಾ ಇದೀವಿ. ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಹೊಸ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದ್ರ ಮುಖಾಂತರ ಜನವರಿ ಎಂಡ್ವರೆಗೆ ಅದು ಕಾರ್ಯಕ್ರಮ, ಜನವರಿ ಎಂಡ್ವರೆಗೆ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಸೆಕೆಂಡ್ ವೀಕ್ನಾಗ ಆ ಕಾರ್ಯಕ್ರಮ ಚಾಲು ಆಗುತ್ತೆ. 43 ವ್ಯಾನ್ಗಳು ಮಾಡಿದ್ದೀವಿ. ಅದು ಉದ್ದೇಶ ಮಾಡಿರ್ತಕ್ಕಂಥದ್ದು 43 ರೀಜನ್ಗಳಿದೆ ನಮ್ಮಲ್ಲಿ. ಆ 43 ರೀಜನ್ಗಳಲ್ಲಿ ಈ ವ್ಯಾನ್ಗಳು ಯಾರ್ಯಾರು ನಮಗೆ ಫಲಾನುಭವಿಗಳಿದೆ ಅವ್ರ ಮನೆಗೆ ನೇರವಾಗಿ ಹೋಗಿ ಚೆಕ್ ಮಾಡ್ತಕ್ಕಂಥದ್ದು, ಸೈಟಲ್ಲಿ ಯಾರು ಕೆಲಸ ಮಾಡ್ತಾರೆ ಚೆಕ್ ಮಾಡ್ತಕ್ಕಂಥದ್ದು, ಯಾರ್ಯಾರು ನಮಗೆ ಬೆನಿಫಿಟ್ಸಿಗೆ ಅರ್ಜಿಗಳು ಹಾಕ್ತಾರೆ, ಅರ್ಜಿಗಳನ್ನ ವಿಲೇವಾರಿ ಮಾಡೋಕ್ಕಿಂತ ಮುಂಚೆ ಹೋಗಿ ನೇರವಾಗಿ ಹೋಗಿ ನೋಡ್ಕೊಂಬರ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರಿಂದ ಮುಂದೆ ಖಂಡಿತವಾಗ್ಲೂ ಈ ಏನು ಫೇಕ್ ಕಾರ್ಡ್ಸ್ ಇದೆ, ಈ ಫೇಕ್ ಕಾರ್ಡ್ಸ್ ತೆಗಿಲಿಕ್ಕಿಂತ ನಮಗೆ ಹೆಚ್ಚಿನ ಅವಕಾಶ ಸಿಗುತ್ತೆ. I can promise you in next 4-5 months construction ಬೋರ್ಡ್ನಲ್ಲಿ ಇದೇನೋ ಫೇಕ್ ಕಾರ್ಡಿನ ಗೊಂದಲ ಇದೆ, 70-80% ವರೆಗೆ ನಾವು ಸರಿ ಮಾಡ್ತಕ್ಕಂಥ ಸಾಧ್ಯತೆ ಕಂಡು ಬರ್ತಾ ಇದೆ.
ಸರ್, ಈ ಬಾರಿ ಹುಬ್ಬಳ್ಳಿ ಪ್ರತ್ಯೇಕ ವಿಚಾರ ಫೈನಲ್
ಆಗ್ತದೆ, ಸರ್ಕಾರ ಹಂತದಲ್ಲಿದೆ. ನಾವು ಪ್ರಸ್ತಾವನೆ ಕೂಡ ಮಾಡಿದ್ದೇವೆ. ಸೊ ಅಲ್ಲಿರ್ತಕ್ಕಂಥ ರೆಸಲ್ಯೂಷನ್ ಕೂಡ ಬಂದಾಗಿದೆ. ಆಮೇಲೆ ಅದು ಕ್ವಾಲಿಫೈ ಆಗ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾ ಇದೆ. ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ಹುಬ್ಬಳ್ಳಿ ಧಾರವಾಡ ಎರಡು ಮಹಾನಗರ ಪಾಲಿಕೆಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ.
ಸಿಎಂ ಅವರು ಮೌಖಿಕವಾಗಿ ಸೂಚನೆ ಕೊಟ್ಟಿದ್ದಾರೆ. ಸುದ್ದಿ ಸಿಎಂ ಅವರು ಮೌಖಿಕವಾಗಿ ಪ್ರತ್ಯೇಕ ಮಾಡಲಿಕ್ಕೆ
ಮೌಖಿಕವಾಗಿ ಕೊಡ್ತಕ್ಕಂಥ ಏನು ಆರ್ಡ್ರೇ ಕೊಡ್ತೀವಿ ಮೌಖಿಕವಾಗಿ.
ಸರ್, ಈ ಮೀಸಲಾತಿ ಹೋರಾಟ ಬಗ್ಗೆ ಸರ್ಕಾರ ಸರ್ ಒಂದೆಲೆ ಈ ಪಂಚಮಸಾಲಿ ಮೀಸಲಾತಿ ಹೋರಾಟ ನಡೀತಾ ಇದೆ.
ಏನು ಮೀಸಲಾತಿ?
ನೀವು ಹೇಳ್ತಾ ಇದ್ರಿ ಅವ್ರಿಗೆ ಹಕ್ಕಿದೆ ಅಂತ ಹೇಳ್ತೀರಿ, ಆದ್ರೆ ಎಲ್ಲೋ ಒಂದು ಕಡೆ ಹತ್ತಿಕ್ಕುವ ಪ್ರಯತ್ನ ಕೂಡ ನಡೀತಾ ಇದೆ ಅಂತ. ಯಾಕಂದ್ರೆ ಬೆಳಗಾವಿಗೆ ಬರುವಂತ ವಾಹನಗಳನ್ನ ಆಯಾ ತಾಲೂಕು ಕೇಂದ್ರಗಳಲ್ಲೇ ತಡೆ ಹಿಡಿತಾ ಇದೆ ಜಿಲ್ಲಾಡಳಿತ, ಅವಕಾಶ ಕೊಡ್ತಾ ಇಲ್ಲ.
ಫ್ಯಾಕ್ಟರಿ ಅಲ್ಲಿಗೆ ಇದು ಮಾಡಿದ್ದಾರೆ. ಫ್ಯಾಕ್ಟರಿ ಅಲ್ಲಿ
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಕಾಂಗ್ರೆಸ್ ಅಲ್ಲೇ ಅಸಮಾಧಾನ ಸ್ಫೋಟ ಆಗತ್ತಂತ ವಿಜಯೇಂದ್ರ
ಏನ ಸಮಾಧಾನ?
ನಿಮ್ಮಲ್ಲೇ ಬಡದಾಡ್ತಾರೆ, ಬಡಿಗೆ ತಗೊಂಡ್ ಬಡದಾಡ್ತಾರೆ ಅಂತ.
ಯಾರು ಹೇಳೋದು?
ವಿಜೇಂದ್ರ ಅವರ
ವಿಜೇಂದ್ರ.
ಅವರಿಗೆ ಕೇಳಿ, ಯಾರು ಬಡದಂದ್ರೆ ಅವ್ರಿಗೆ ಕೇಳಬೇಕು.
Yes sir.
ಅದೇ ಅಲ್ರಿ, ಅಲ್ಲ ಹೇಳ್ತಿರೋದ್ರಿ, ದೇಶದ ಎಷ್ಟು ಸಮಸ್ಯೆಗಳಿದಾವ್ರಿ.
ಅದು ಬಡದಾಡಕ್ ಐತಿಲ್ಲ ಅಂತ ನೀವ್ ಹೇಳುದು.
ನೀವು ಬಿಟ್ಟರೆ ಬೇರೆ ಏನು ಬಾಯಾಗ ಬರೋದಲ್ಲ, ಬಡದಾಟ ಹೊಡೆದಾಟ. ಏನಿತ್ತು ಅದಕ್ಕೆ ಏನು ಉತ್ತರ ಕೊಡೋಣ ಹೇಳ್ರಿ? ನಮಗಿಂತ ಉತ್ತರ ಕೊಡೋಕೆ ಬರಲ್ಲ ಸ್ವಾಮಿ. ಅವ್ರಿಗೆ ಕೇಳಿ, ಯಾರು ಬಡ್ದಾಡ್ತಾರೆ ಅವ್ರನ್ನ ಕೇಳಿ, ಯಾರು ಬಡ್ದಾಡ್ತಾರ ಅಂತ ಅವ್ರ ಕೇಳಿದ್ರೆ ನೀವು ಅವ್ರಿಗೆ ಹೋಗಿ ಕೇಳ್ರಿ, ಯಾರು ಬಡ್ದಾಡ್ತಾರೆ ನೀವು ಕೇಳ್ರಿ. ಈ ಥರ ಪ್ರಶ್ನೆ ನಾವು ಕೇಳಿದ್ರಿ.
ಹಾಸನದಲ್ಲಿ ಸಮಾವೇಶ ಮಾಡಿ.
ವಿಪಕ್ಷಗಳು ಅಭಿವೃದ್ಧಿಯ ಬಗ್ಗೆ ಚರ್ಚೆಗೆ ಬರಲಿ, ನಮ್ಮ ಸರ್ಕಾರ ಸಿದ್ಧವಾಗಿದೆ. ಅಂಬೇಡ್ಕರ್ ಸೇವಾ ಕೇಂದ್ರ ನೂತನ ಕಾರ್ಯಕ್ರಮದ ಮೂಲಕ 43 ಭಾಗಗಳಲ್ಲಿ 43 ವಾಹನಗಳು ಸಂಚರಿಸಲಿವೆ. ಇಲಾಖೆಯ ಪ್ರತಿನಿಧಿಗಳು ನಮ್ಮ ಇಲಾಖೆಯಿಂದ ಲಾಭ ಪಡೆದ ಫಲಾನುಭವಿಗಳನ್ನ ಭೇಟಿಯಾಗಿ ಮಾಹಿತಿ ಕಲೆ ಹಾಕಲಿದ್ದಾರೆ. ಇದರಿಂದ ನಕಲಿ ಕಾರ್ಮಿಕ ಕಾರ್ಡ್ಗಳ ಪತ್ತೆ ಹಚ್ಚಿ ಅವುಗಳ ರದ್ದತಿಗೆ ಸಹಕಾರವಾಗಲಿದೆ ಎಂದರು. Sankalpa Shinde, KNN Kannada, Belagavi.